ಶ್ರೀ ನಾಗಬ್ರಹ್ಮ ಸನ್ನಿಧಿ ಶ್ರೀ ಕೋರ್ದಬ್ಬು ದೈವಸ್ಥಾನ ಕುಮುಡೇಲ್ ಪುದು ತುಂಬೆ ಬಂಟ್ವಾಳ ತಾಲೂಕು ಇದರ ಜೀರ್ಣೋದ್ಧಾರ ಕಾರ್ಯಗಳ ನಿಮಿತ್ತ ದೈವಸ್ಥಾನದ ಪುನರ್ ನಿರ್ಮಾಣದ ಸಲುವಾಗಿ ಬಾಲಾಲಯ ಪ್ರತಿಷ್ಠೆ ಮತ್ತು ವಿಜ್ಞಾಪನಾ ಪತ್ರ ಬಿಡುಗಡೆ ಸಮಾರಂಭ 10-7-2024 ಆದಿತ್ಯವಾರ ನಡೆಯಿತು. ಆಡಳಿತ ಮುಕ್ತೇಶ್ವರಾದ ಭಾಸ್ಕರ ಚೌಟ ಕುಮುಡೇಲ್, ಗುರಿಕಾರರಾದ ಮೋನಪ್ಪ ಮತ್ತು ವೆಂಕಪ್ಪ ಕುಮುಡೇಲ್ ಇವರ ಉಪಸ್ಥಿತಿಯಲ್ಲಿ ಶ್ರೀ ದೈವಗಳ ದರ್ಶನ ಮುಖಾಂತರ ಕೋರ್ದಬ್ಬು ತನ್ನಿಮಾನಿಗ ಪರಿವಾರ ದೈವಗಳನ್ನು ಬಾಲಾಲಯದಲ್ಲಿ ಪ್ರತಿಷ್ಠಾಪಿಸಲಾಯಿತು.
ಅಂಚಿನ ಮುಕ್ತ ಭಕ್ತ ಮಹಾಶಯರಿಗೆ ಕೋರ್ದಬ್ಬ ಸಾರನು ಬಕಲಾದ ಸುರೋತ ತಾರೀಖಿನಲ್ಲಿ ಸೇರಣ್ಣ ಮಾತ ನಮ್ಮ ಆಶಯದ ಭಕ್ತರನ್ನ ಮಾತ ಲೆಕ್ಕೊಂಡ ಈ ಪೊರ್ಲದ ನಿರ್ಮಾಣ ನಾವು ಮಾತೆಲ್ಲ ಒಂದೇ ಮನಸ್ಸು ಸೇರಿ ಅಂದಾಂಡ ಖಂಡಿತವಾದರೆ ನಂಗೆ ಆ ಕೆಲಸ ಕಾರ್ಯ ಪೊರ್ಲುಡು.
ಚಿತ್ರ ವೇಳೆಗಳಿಗೆ ವಿಷಾಮೃತದಾನ ಮತ್ತೊಂತಲೆ ಮತ್ತೇಶ್ವರ ಓ
ಪರಮಾತ್ಮ ಉಣ್ಣಾನಗ ಉಣ್ಣಾನ ಸತ್ಯ ಪವಿತ್ರವಾದ ಕುಂಡೆಲ್ಲ ಮನಡು ವಜ್ರದ ಮನಕ್ಕೆ ವಶವಾಯಿತ ನಾಗಬ್ರಹ್ಮನ ಸಾನ್ನಿಧ್ಯಡು ವಿಶ್ವಾಮೃತ ನಗದೋಷ ಜಪ್ಪಲಿನ ಪೂರ್ವ ಹಿರಿಯಾಕುಲ.